ನಮ್ಮ ಟ್ರಿಪ್ ಬಜೆಟ್ ಎಷ್ಟಾಯಿತು?
ಅಷ್ಟು ಕಮ್ಮಿ ಟೈಮಲ್ಲಿ ಹೆಂಗೆ ಅಷ್ಟೊಂದು ಪ್ಲೇಸಸ್ ಎಲ್ಲ ವಿಸಿಟ್ ಮಾಡಿದ್ರಿ?
ಎಕ್ಸಾಕ್ಟ್ಲಿ ನಮಗೆ ಅರೌಂಡ್, ಬಟ್ ನಾವು ಚೆನ್ನಾಗಿ ಬಕ್ರಾ ಆದ್ವಿ. ಇಷ್ಟು ಕಮ್ಮಿ ದುಡ್ಡಲ್ಲಿ ನಾವು ನಾಲ್ಕು ಸ್ಟೇಟ್ಸ್ನ ವಿಸಿಟ್ ಮಾಡಿದ್ದೀವಿ.
ಸೊ ನಮ್ಮ ಜರ್ನಿ ಹೇಗಿರ್ತಿತ್ತು ಅಂತಂದ್ರೆ, ಇವತ್ತೊಂದಿನ ಸಿಟಿಲಿದ್ರೆ ಇನ್ನೊಂದಿನ ಇನ್ನೊಂದು ಸಿಟಿಲಿ ಇರ್ತಿದ್ವಿ.
ಯಾವಾಗಲೂ ChatGPT is the best tourist guide. So ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಕಮ್ಮಿ ಬಜೆಟ್ ಆಗುತ್ತೆ ಅಂತ. ಅಂತಂದ್ರೆ ನಾನು ಮತ್ತೆ ಟ್ರಿಪ್ ಹೋಗ್ತಿದ್ದೀನಿ out of Karnataka again, which is very unplanned. This time I am going in flight. Hello guys, ಎಲ್ಲರಿಗೂ ನಮಸ್ಕಾರ. Welcome back to another new vlog. So ಈ ವ್ಲಾಗು ಸಾಕಷ್ಟು ಜನ ನನಗೆ ಕೇಳಿದ್ರಿ, ಏನಂತಂದರೆ ನಮ್ಮ ಟ್ರಿಪ್ ಬಜೆಟ್ಟು ಎಷ್ಟಾಯಿತು, ಹಾಗೆ ಹೇಗೆಲ್ಲ ಪ್ಲ್ಯಾನ್ ಮಾಡಿದ್ರಿ, ಅಷ್ಟು ಕಮ್ಮಿ ಟೈಮಲ್ಲಿ ಹೆಂಗೆ ಅಷ್ಟೊಂದು ಪ್ಲೇಸಸ್ ಎಲ್ಲ ವಿಸಿಟ್ ಮಾಡಿದ್ರಿ ಅಂತ ಕೇಳಿದ್ರಿ ತುಂಬ ಜನ. ಅದಕ್ಕೋಸ್ಕರ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಲೈಕ್ ಲಿಟ್ರಲಿ ಎವ್ರಿಥಿಂಗ್, ಹೆಂಗೆಲ್ಲ ನಾವು ಪ್ಲ್ಯಾನ್ ಮಾಡಿದ್ವಿ, ಹೆಂಗೆ ಇಷ್ಟು ಇಷ್ಟು ಕಮ್ಮಿ ಬಜೆಟಲ್ಲಿ ನಾವು ಅಷ್ಟೊಂದು ಪ್ಲೇಸಸ್ ನೋಡಿದ್ವಿ ಅನ್ನೋದನ್ನೆಲ್ಲ. ಸೊ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಕಮ್ಮಿ ಬಜೆಟ್ ಆಗುತ್ತೆ ಅಂತ. ನನ್ನ ಒಂದು ರೌಂಡ್ ಫಿಗರೇ ಒಂದು Amount ಇತ್ತು, ಬಟ್ ನಮಗಾಗಿದ್ದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಮ್ಮಿ. ನಾನೇ ಎಲ್ಲ ಟೋಟಲ್ ಹಾಕಾದ್ಮೇಲೆ I was literally in shock, ಇಷ್ಟು ಕಮ್ಮಿ ಆಯಿತಾ ಅಂತ. ಸೊ ಫುಲ್ ವ್ಲಾಗ್ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ ನಮ್ಮ ಬಜೆಟ್ ಎಷ್ಟಾಯಿತು ಈ ಟ್ರಿಪ್ಪಲ್ಲಿ ಅಂತ. ಸೊ ಬೇಸಿಕಲಿ ನಾವು ಫೈವ್ ಮೆಂಬರ್ಸ್ ಹೋಗಿದ್ಕೋ ಏನೋ ಗೊತ್ತಿಲ್ಲ, ಕಮ್ಮಿ ಆಯಿತು. ಆ್ಯಂಡ್ ನಾನು ಮೊದಲೇ ಹೇಳ್ದಂಗೆ ನನ್ನ ವ್ಲಾಗ್ಸ್ ಯಾರೆಲ್ಲ ನೋಡಿರ್ತೀರ ಅವ್ರಿಗೆ ಗೊತ್ತಿರುತ್ತೆ. And also I don't know ಯಾಕೆ ಈ ಟ್ರಿಪ್ ವ್ಲಾಗ್ಸ್ ಬೇಗ ರೀಚ್ ಆಗಲಿಲ್ಲ, ಚೆನ್ನಾಗಿ ರೀಚ್ ಆಗಲಿಲ್ಲ. ಒಂದು, ನಾನು ಕರೆಕ್ಟ್ ಟೈಮಿಗೆ ಅಪ್ಲೋಡ್ ಮಾಡಲಿಲ್ಲ, ಯಾಕಂತಂದರೆ ಅಲ್ಲಿ ಆಗ್ತಾನೆ ಇರಲಿಲ್ಲ, ಎಡಿಟ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಪ್ರಾಪರ್ ನಿದ್ದೆ ಇರ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಚಳಿ, ಹಾಗಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆ ಕಾರಣಕ್ಕೆ ಒಂದು ಅಪ್ಲೋಡ್ ಆಗ್ತಿರ್ಲಿಲ್ಲ. ಸೊ ಲೇಟಾಗಿ ಹಾಕಿದ್ನಲ್ಲ, ಅದಕ್ಕೆ ಬಹುಶಃ ರೀಚ್ ಆಗಿಲ್ಲ ಅಂತ ಅನ್ಸುತ್ತೆ. ಬಟ್ ಸ್ಟಿಲ್ ಯಾರೆಲ್ಲ ನೋಡಿದ್ರೆ thank you so much. ನನ್ನ ಮೆಮೊರೀಸ್ಗೆ ಅಂತ ನಾನು ಅಪ್ಲೋಡ್ ಮಾಡಿದೆ. It's okay, ಒಂದು ಸ್ವಲ್ಪ ದಿನ ಬಿಟ್ಟು ನೋಡಾದ್ಮೇಲೆ ನನಗೆ ಅದು ಖುಷಿ ಕೊಡುತ್ತೆ ಅನ್ನೋ ಕಾರಣಕ್ಕೆ ಅಪ್ಲೋಡ್ ಮಾಡಿದೆ. ಸೊ ಫಸ್ಟು ನಾನು ನನ್ನ ಫ್ರೆಂಡು ಪ್ಲ್ಯಾನ್ ಮಾಡಿದ್ದು ಜೈಪುರ್ ಹೋಗೋಣ ಅಂತ. ಅಷ್ಟೇ ತಲೇಲಿ ಇದ್ದಿದ್ದು, ಏನಂದ್ರೆ ಇನ್ನೇನೂ ತಲೇಲಿಲ್ಲ. ಸೊ ಫಸ್ಟು ಜೈಪುರ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆ್ಯಂಡ್ ಕೆಲವೊಂದು ಎರಡು ಟೂರ್ ಪ್ಯಾಕೇಜಸ್ನ ನಾವು ಕೇಳಿದ್ವಿ. ಅವ್ರು ನಮಗೆ ಬಜೆಟ್ ಕೊಟ್ಟಿದ್ದು 35,000 just for Jaipur, 3 nights 4 days ಅಥವಾ 2 nights 3 days, I don't remember exactly, but 35,000 ಕೇಳಿದ್ರು, which is not at all worth, not at all worth. So ಅದಕ್ಕೆ ಅದನ್ನ ಸ್ಕಿಪ್ ಮಾಡಿದ್ವಿ. ಫಸ್ಟ್ ನಾವು ಟ್ರೈನ್ ಟಿಕೆಟ್ಸ್ನ ಬುಕ್ ಮಾಡ್ಕೊಂಡಿದ್ದು. ಎಲ್ಲಿಂದ ಅಂತಂದರೆ ಬೆಂಗಳೂರಿಂದ ಸರ್ಚ್ ಮಾಡಿದ್ವಿ, ಯಶವಂತಪುರಿಂದ ಸಿಗಲಿಲ್ಲ ನಮಗೆ ಟಿಕೆಟ್ಸು. ಸೊ ಜನ್ರಲಲ್ಲಿ ಹೋಗೋಣ ಅಂತಲೂ ಕೂಡ ವರ್ಸ್ಟ್ ಕೇಸ್ ಅದನ್ನೂ ಕೂಡ ಪ್ಲ್ಯಾನ್ ಮಾಡಿದ್ವಿ. ಬಟ್ ಜನ್ರಲಲ್ಲಿ ದೇವರಾಣೆ ಹೇಳ್ತಿದ್ದೀನಿ, ಯಾರಾದರೂ ಅಷ್ಟು ದೂರ ಟ್ರಾವೆಲ್ ಮಾಡ್ತೀನಿ ಅಂತಂದರೆ I tell big no. So ಅದ್ರ ಸವಾಸನೆ ಬೇಡ. ಸೊ ಬೆಂಗಳೂರಿಂದ ನಾವು ಟಿಕೆಟ್ಸ್ ಬುಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಬೆಂಗಳೂರಿಂದ ನಮಗೆ ಜೈಪುರ್ ಡೈರೆಕ್ಟ್ ಕನೆಕ್ಷನ್ ಟ್ರೈನ್ ಸಿಗಲಿಲ್ಲ, ಯಾಕಂತಂದರೆ ಎಲ್ಲ ಕೂಡ ಬುಕ್ ಆಗಿತ್ತು. ಒನ್ ಥಿಂಗ್, ನಾವು ಲೇಟಾಗಿ ಪ್ಲ್ಯಾನ್ ಮಾಡಿದ ಕಾರಣದಿಂದ. ಸೊ ಹಂಗಾಗಿ ನಮಗೆ ಟ್ರೈನ್ ಟಿಕೆಟ್ಸ್ ಎಲ್ಲೂ ಸಿಗಲಿಲ್ಲ. ಸೊ ಕನೆಕ್ಟಿಂಗ್ ಟ್ರೈನ್ಸ್ ಯಾವುದಾದ್ರೂ ಸರ್ಚ್ ಮಾಡೋಣ ಅಂತ ನೋಡಿದಾಗ ನಮಗೆ ಚೆನ್ನೈ ಟು ಜೈಪುರ್ ಸಿಕ್ತು. So we all planned, okay, ಚೆನ್ನೈಯಿಂದನೇ ಜೈಪುರ್ಗೆ ಹೋಗೋಣ, ಚೆನ್ನೈಗೆ ಒಂದಿನ I mean ಬೇಗ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ನಾವು ಚೆನ್ನೈಯಿಂದ ನಮ್ಮ ಜರ್ನಿನ ಶುರು ಮಾಡಿದ್ದು, I mean ಬೆಂಗಳೂರಿಂದ ಆ್ಯಕ್ಚುಲ್ ಜರ್ನಿ ಶುರು ಮಾಡಿದ್ದು. ಸೊ ಚೆನ್ನೈಯಿಂದ ಜೈಪುರ್ ಶುರು ಆಗಿದ್ದು. ಸೊ ಫಸ್ಟು ಈಗ ಡೇ ಒನ್ ಬಗ್ಗೆ ಹೇಳ್ತೀನಿ. ಡೇ ಒನ್ ನಾವು ಚೆನ್ನೈಗೆ ಹೊರಟ್ವಿ. ಬೆಳಗ್ಗೆ ಟ್ರೈನ್ ಇದ್ದಿದ್ದು ನಮಗೆ 6 o'clock ಹಂಗೆ ಟ್ರೈನ್ ಇತ್ತು. ಸೊ 6 to 12 ನಮಗೆ ಜರ್ನಿ ಇದ್ದಿತ್ತು. ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ ಜರ್ನಿ ಇದ್ದಿದ್ದು. ಸೊ ಟ್ರೈನ್ ಟಿಕೆಟ್ ಬಂದ್ಬಿಟ್ಟು ನಮಗೆ 170 ರುಪೀಸ್ ಬಿತ್ತು. ಚೇರ್ ಕಾರ್ ಟ್ರೈನ್ ಆ ಥರದ್ರಲ್ಲಿ ನಮಗೆ ಸಿಕ್ಕಿದ್ದು. ಸೊ ಚೆನ್ನೈಗೆ ನಾವು 12 ಗಂಟೆಗೆ ರೀಚ್ ಆಗಿದ್ವಿ. ಜೈಪುರ್ಗೆ ನಮಗೆ ಸಂಜೆ ಟ್ರೈನ್ ಇತ್ತು 6 o'clock something ಹಂಗೆ, 5:45 ಹಂಗೆ. ಸೊ ಮಧ್ಯಾಹ್ನದಿಂದ ಮತ್ತೆ ಸಂಜೆ ತನಕ ಟೈಮ್ ಸ್ಪೆಂಡ್ ಮಾಡಬೇಕಿತ್ತು. ಅದಕ್ಕೆ ಚೆನ್ನೈಲಿ ಕೆಲವೊಂದು ಪ್ಲೇಸಸ್ನ ವಿಸಿಟ್ ಮಾಡಿದ್ವಿ. ಇನ್ನು ಅಲ್ಲಿ ಸ್ವಲ್ಪ ಕ್ಯಾಬಿಗೆಲ್ಲ ಪೇ ಮಾಡಿದ್ವಿ ಅಷ್ಟೇ, ಬಿಟ್ಟರೆ ಇನ್ನೆಲ್ಲೂ ನಮಗೆ ಕಾಸ್ಟ್ ಆಗಲಿಲ್ಲ. ಸೊ ನೆಕ್ಸ್ಟು ನಮಗೆ ಚೆನ್ನೈ ಟು ಜೈಪುರ್ ಟ್ರೈನ್ ಬಂದ್ಬಿಟ್ಟು 840 ರುಪೀಸ್ ಬಿತ್ತು. ಸೊ ಸ್ಲೀಪರು. ಸೊ ನಮ್ಮ ಅದೃಷ್ಟಕ್ಕೆ ಏನಾಗ್ಬಿಟ್ಟಿತ್ತು ಅಂತಂದರೆ ಸ್ಲೀಪರಿಂದ ನಮಗೆ ಎಕನಾಮಿಕ್ ಕ್ಲಾಸ್ಗೆ ಅಪ್ಗ್ರೇಡ್ ಆಗಿತ್ತು. ಲೈಕ್ ನೆಕ್ಸ್ಟ್ ಲೆವೆಲ್, ಸ್ಲೀಪರ್ಗಿಂತ ಒಂದು ಸ್ಟೆಪ್ ಅಹೆಡ್ ಆ ಥರ ಕೋಚ್ ಸಿಕ್ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. 840 ರುಪೀಸ್ಗೆ ಅಷ್ಟು ಚೆನ್ನಾಗಿರೋದು ಸಿಗಲ್ಲ. It's almost 2000 ಹತ್ತತ್ರ ಕಾಸ್ಟ್ ಆಗುತ್ತೆ. ಸೊ ನಿಮಗೆ ಅಷ್ಟು ರೂಪಾಯಿದು ಇಷ್ಟು ಕಮ್ಮಿಗೆ ಸಿಕ್ತು. ಸೊ ಇಲ್ಲೂ ಕೂಡ ಒಂದು ಲಕ್ಕಿ ಥಿಂಗ್ ಅನ್ನೋ ಥರ ಆಗಿತ್ತು. ಹಾಗಾಗಿ ಚೆನ್ನೈಯಿಂದ ಜೈಪುರ್ ನಮಗೆ ಕಾಸ್ಟ್ ಇಷ್ಟ ಆಯಿತು. ಸೊ ಡೇ ಒನ್ನು ಇಷ್ಟು ಕಾಸ್ಟಿಂಗ್ ಎಲ್ಲ ಆಯಿತು. ಇನ್ನು ಸೆಕೆಂಡ್ ಡೇ ಬಂದ್ಬಿಟ್ಟು it's completely train journey. ನಮಗೆ 44 hours journey ಬೆಂಗಳೂರಿಂದ ಇದ್ದಿದ್ದು. ಸೊ ಚೆನ್ನೈಯಲ್ಲಿ ಕಟ್ ಡೌನ್ ಆಗಿದ್ದರಿಂದ ಆಲ್ಮೋಸ್ಟ್ ಲೈಕ್ ನಮಗೆ 33 hours ಇತ್ತು. So Chennai to Jaipur journey. So day two it's like 24 hours complete ನಾವು ಟ್ರೈನ್ ಜರ್ನಿನೇ ಮಾಡಿದ್ವಿ, which was good. Like economic class ಬೇರೆ ಎಲ್ಲ ಸಿಕ್ಕಿತ್ತಲ್ವಾ. ಸೊ ಫ್ರೆಂಡ್ಸ್ ಜೊತೆ ಇದ್ರೆ ಆ ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸೊ ಟ್ರೈನಲ್ಲಿ ಜರ್ನಿ ಆಯಿತು. ನಮ್ಮ ಡೇ ಟು ಹಿಂಗೆ ಕಳೀತು. ಆ್ಯಂಡ್ ಅಲ್ಲಿ ಏನು ಕಾಸ್ಟಿಂಗ್ ಜಾಸ್ತಿ ಬೀಳಿಲ್ಲ, ಲೈಕ್ ಊಟ ತಿಂಡಿ ಅಷ್ಟೇ. ಆ್ಯಂಡ್ ಎಲ್ಲೂ ಕೂಡ ನಮಗೆ ಜಾಸ್ತಿ ಹೊತ್ತು ಸ್ಟಾಪ್ಸ್ ಇರ್ತಿರ್ಲಿಲ್ಲ. It was almost like ಹೆಂಗಿತ್ತು ಅಂತಂದರೆ just 2 2 minutes, 5 5 minutes stop ಅಷ್ಟೇ ನಮಗೆ ಸಿಗ್ತಾ ಇದ್ದಿದ್ದು. ಸೊ ಎಲ್ಲ ಸ್ಟೇಟ್ಸ್ಗಳನ್ನು ನೋಡೋವಂಥ ಅವಕಾಶ ಸಿಕ್ಕಿತ್ತು. ಸೊ ಫಸ್ಟ್ ಡೇ ನಾವು ತಮಿಳ್ನಾಡಲ್ಲಿ ಕಳೆದಿದ್ವಿ. ಸೆಕೆಂಡ್ ಡೇ ಸಾಕಷ್ಟು ಸ್ಟೇಟ್ಸ್ಗಳಲ್ಲೂ ಪಾಸ್ ಪಾಸ್ ಆಗ್ತಾ ಇತ್ತು ಟ್ರೈನು. ಟ್ರೈನಲ್ಲಿ ಊಟ ಅಂದರೆ ಚೂರು ಅಂದರೆ ಚೂರು ಚೆನ್ನಾಗಿರಲಿಲ್ಲ. ನಾವು ಎಲ್ಲನೂ ಪ್ರಿಯೋರಾಗಿ ಮಾಡ್ಕೊಂಡು ಹೋಗಿದ್ರು ಕೂಡ ಅಲ್ಲಿ ತಿನ್ನಕ್ಕೆ ಆಗ್ತಿರ್ಲಿಲ್ಲ. ಸೊ ಊಟ, train lunch was super worst. So it was not at all worth. And ಅಲ್ಲೂ ಸ್ವಲ್ಪ ಖರ್ಚಾಯಿತು. ಇನ್ ಡೇ ಟುದು ಅದು ಕನ್ಸಿಡ್ರೇಷನ್ಗೆ ಏನು ತಗೊಳ್ಳೋದು ಬೇಡ. ನೆಕ್ಸ್ಟ್ ಬಂದ್ಬಿಟ್ಟು ಡೇ 3 ಅಂತಂದರೆ ನಾವು ಜೈಪುರ್ಗೆ ಹೋಗಿ ಇಳಿದ್ವಿ. ಮಾರ್ನಿಂಗೇ ಇಳಿದ್ವಿ, ಲೈಕ್ 6 o'clock ಹಂಗೇನೆ ರೀಚ್ ಆದ್ವಿ. ಸೊ ನಾನು ವ್ಲಾಗ್ಸ್ ನೋಡಿದ್ರೆ ಗೊತ್ತಿರುತ್ತೆ. ಅದಾದಮೇಲೆ ನಾವು ಫಸ್ಟೇ ಹೋಟೆಲ್ಸ್ನ ಬುಕ್ ಮಾಡ್ಕೊಂಡಿದ್ವಿ ಜೈಪುರಲ್ಲಿ. ನನ್ನ ಫ್ರೆಂಡ್ಸ್ ಬುಕ್ ಮಾಡಿದ್ರು. ಬಟ್ ಲಕ್ಕಿಲಿ ನಮಗೆ ಅದು ನಾವೇನು ಬುಕ್ ಮಾಡಿದ್ವಿ ಅದಕ್ಕಿಂತ ಚೆನ್ನಾಗಿರೋದೇ ಸಿಕ್ತು. ಹೆಂಗೆ ಅಂತಂದರೆ ನಾವು ಹೋಗಿ ಇಳ್ದಿದ ತಕ್ಷಣನೇ ಅಲ್ಲೇ ಟ್ಯಾಕ್ಸಿ ಡ್ರೈವರ್ಸ್ ಎಲ್ಲ ಸಿಗ್ತಾರೆ. ಸೊ ನಮಗೆ ಭಯ ಇತ್ತು, ಎಲ್ಲಿ ಮೋಸ ಮಾಡ್ತಾರೆ ಏನಾದರೂ, ಗೊತ್ತಲ್ವಾ ಮೋಸ ಮಾಡ್ತಾರೆ ಅಂತ. ಬಟ್ ಲಕ್ಕಿಲಿ ನಮಗೇನೂ ಆ ಥರ ಚೀಟಿಂಗ್ ಏನೂ ಆಗಲಿಲ್ಲ. ಒಳ್ಳೆ ಲೊಕೇಶನ್ಗೆ, ಒಳ್ಳೆ ಹೋಟೆಲ್ಗೆನೆ ತಗೊಂಡೋಗಿ ನಿಲ್ಸಿದ್ರು. ಸೊ ನಮಗೂ ಕೂಡ ಹೋಟೆಲ್ ಎಲ್ಲ ಓಕೆ ಅನ್ನಿಸ್ತು. ಸೊ ಪರ್ ಡೇ ನಮಗೆ 2000 ರುಪೀಸ್ ಕಾಸ್ಟ್ ಆಯಿತು. ಆ್ಯಂಡ್ 2 ದಿನ ನಾವು ಜೈಪುರಲ್ಲೇ ಸ್ಟೇ ಆಗಿದ್ದು. ಸೊ ಹಾಗಾಗಿ ಪರ್ ಹೆಡ್ ನಮಗೆ 400 ರುಪೀಸ್ ಬಿತ್ತು. ಸೊ 2 ಡೇಸಿಂದ ಹೋಟೆಲ್ 800 ರುಪೀಸ್ ಆಯಿತು. And hotel was pretty good. ನನ್ನ ಜೈಪುರ್ ಡೇ 1 ವ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ, ತುಂಬ ಕ್ಲೆನ್ಲಿ ಆಗಿತ್ತು, ಹೈಜಿನಿಕ್ ಆಗಿತ್ತು, ಮೇನ್ ಥಿಂಗ್ ಅಂತಲೇ ಹೇಳ್ಬೋದು. ಸೊ ನಾವೇನು ಬುಕ್ ಮಾಡಿದ್ವಿ ಅದು ಚೆನ್ನಾಗಿರಲಿಲ್ಲ ಚೂರುನು. So it was worth.
ಇಲ್ಲಿ ಎಲ್ಲ ಹೋಟೆಲ್ಗೆ ಹೋಗಿ ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆದಮೇಲೆ ಇನ್ನು ಪ್ಲೇಸಸ್ನ ಸ್ಟಾರ್ಟ್ ಮಾಡಬೇಕಲ್ಲ. ಸೊ ಈ ಫಸ್ಟ್ ಆಫ್ ಆಲ್ ನಾವು ಹಿಂಗೆ ಹೆಂಗೆ ಐಡಿಯಾ ಸಿಕ್ಕಿತ್ತು ಅಂತಂದರೆ, ಇಂತಿಂಥ ಪ್ಲೇಸಸ್ಗೆ ಹೋಗಬೇಕು ಅಂತಂದರೆ ಖಂಡಿತವಾಗ್ಲೂ ChatGPT is the best tourist guide. So ನೀವೇನಾದರೂ ನಮ್ಮ ಇಂಡಿಯಾದಲ್ಲೇ ಟ್ರಾವೆಲ್ ಮಾಡ್ತೀನಿ ಅಂತಂದರೆ ಚಾಟ್ ಜಿಪಿಟಿನ ಟೂರಿಸ್ಟ್ ಗೈಡಾಗಿ ಕನ್ವರ್ಟ್ ಮಾಡಿಕೊಂಡ್ರೆ it is the best thing ಅಂತ ಹೇಳ್ಬೋದು. ಸೊ ನಮಗೆ ಚಾಟ್ ಜಿಪಿಟಿಲೇ ಆಲ್ಮೋಸ್ಟ್ ಎಲ್ಲ ಪ್ಲೇಸಸ್ ಬಗ್ಗೆನೂ ಐಡಿಯಾ ಸಿಗ್ತಾ ಇತ್ತು. ಸೊ ನಾವು ಫಸ್ಟ್ ಡೇ ಕಾರ್ನ ಬುಕ್ ಮಾಡ್ಕೊಂಡಿದ್ವಿ. ನಾನು ಜೀವಿತ ಏನು ಪ್ಲಾನ್ ಮಾಡಿದ್ವಿ ಅಂತಂದ್ರೆ, ಟುಕ್ ಟುಕ್ಕಲ್ಲಿ ಓಡಾಡೋಣ, ಇನ್ನೂ ಕಮ್ಮಿ ಬೀಳುತ್ತೆ ಅಂತ ಅನ್ಕೊಂಡಿದ್ವಿ. ಬಟ್ ನಾವು ಫೈವ್ ಮೆಂಬರ್ಸ್ ಇದ್ದಿದ್ರಿಂದ ಸ್ಪ್ಲಿಟ್ ಹಾಕೋ ಕಾರಣದಿಂದ ಸೊ ಕಾರ್ ಮಾಡ್ಕೊಂಡಿದ್ದು ನಮಗೆ ಚೂರು ಅಂದರೆ ಚೂರು ಲಾಸ್ ಆಗಲಿಲ್ಲ. ಸೊ ಫಸ್ಟ್ ಡೇ ಏನು ಮಾತಾಡ್ಕೊಂಡ್ವಿ ಅಂತಂದರೆ, 1500 ರುಪೀಸ್ಗೆ ಜೈಪುರಲ್ಲಿರುವಂಥ ಮೇಜರ್ ಪ್ಲೇಸಸ್ನ ವಿಸಿಟ್ ಮಾಡಿಸ್ತೀನಿ ಅಂತ ಹೇಳಿದ್ರು. We were like okay ಅಂತ ಸುಮ್ಮನಾದ್ವಿ. ಮಾರ್ನಿಂಗ್ 11 ಟು ಈವ್ನಿಂಗ್ 6 ತನಕ ಮಾತಾಡ್ಕೊಂಡಿದ್ವಿ. ಸೊ 14 ಪ್ಲೇಸಸ್ನ ತೋರಿಸ್ತೀವಿ ನಾವು ಅಂತ ಹೇಳ್ಬಿಟ್ಟು ಬುಕ್ ಮಾಡಿಸ್ಕೊಂಡಿದ್ದು. So we were like okay ಅಂತ ಬುಕ್ ಮಾಡ್ಕೊಂಡ್ವಿ. 14 ಪ್ಲೇಸಸ್ಸು ಕೂಡ ವಿಸಿಟ್ ಮಾಡಿದ್ವಿ. ಸೊ ಫಸ್ಟು ನಾವು ಜೈಪುರಲ್ಲಿ ವಿಸಿಟ್ ಮಾಡಿದ್ದು ಬಿರ್ಲಾ ಮಂದಿರ್ ಅಂತ. ಸೊ ಬಿರ್ಲಾ, ಅದೇ ನನ್ನ ವ್ಲಾಗ್ಸ್ ನೋಡಿದ್ರೆ ಗೊತ್ತಿರುತ್ತೆ, ಬಿರ್ಲಾ ಮಂದಿರು. ಅಲ್ಲಿ ಯಾವುದೇ ರೀತಿಯಾದಂಥ ಎಂಟ್ರಿ ಟಿಕೆಟ್ ಇರಲ್ಲ. ಅಲ್ಲೇ ಒಂದು ನಿಮಗೆ ಫೋರ್ಟ್ ವ್ಯೂ ಸಿಗುತ್ತೆ. ಅದಕ್ಕೂ ಕೂಡ ಯಾವುದೇ ರೀತಿಯಾದಂಥ ಎಂಟ್ರಿ ಟಿಕೆಟ್ ಏನೂ ಇರೋದಿಲ್ಲ. ಅದಾದಮೇಲೆ ಹಂಗೆ ನಮಗೆ <coughs> ನೆಕ್ಸ್ಟು ಜಂತರ್ ಮಂತರ್, the most famous place in Jaipur. ಅದಕ್ಕೆ ಎಂಟ್ರಿ ಟಿಕೆಟ್ ಇರುತ್ತೆ ಆಫ್ 50 ರುಪೀಸ್. ಮಸ್ತಿತ್ತು ಆ ಪ್ಲೇಸು. ನೆಕ್ಸ್ಟ್ ನಾವು ವಿಸಿಟ್ ಮಾಡಿದ್ದು ಆಲ್ಬರ್ಟ್ ಮ್ಯೂಸಿಯಂ. ಇದಕ್ಕೂ ಕೂಡ entry ticket of 25 or 50 rupees, I don't remember exactly. So 25 rupees. ಅದಾದಮೇಲೆ ನೆಕ್ಸ್ಟು ನಾವು ಹೋಗಿದ್ದು ಖಜಾನಾ ಮಹಲ್. Very pretty place, that is 350 rupees entry ticket. ಅದಾದಮೇಲೆ ನಮಗೆ ವ್ಯಾಕ್ಸ್ ಮ್ಯೂಸಿಯಂ ಅಂತ ಒಂದು ತೋರಿಸಿದ್ರು. ವ್ಯಾಕ್ಸ್ ಮ್ಯೂಸಿಯಂ ಆದಮೇಲೆ ರಾಜಸ್ಥಾನದ ಲೋಕಲ್ ಥಿಂಗ್ಸ್ ಅಲ್ಲಿ ಏನೇನೋ ಇರುತ್ತೆ, ಅದನ್ನ ತೋರಿಸಿದ್ರು. ಅಂದರೆ ಅಲ್ಲಿ ಪ್ರಿಂಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ಸೊ ಅದ್ರ ಬಗ್ಗೆ. ಆಮೇಲೆ ನಮಗೆ ಲೆದರ್ ಮ್ಯೂಸಿಯಮ್ಗೂ ಕೂಡ ಕರ್ಕೊಂಡು ಹೋಗಿದ್ರು. ಸೊ ಕ್ಯಾಮೆಲ್ ಚರ್ಮದಿಂದ ಏನೇನೋ ಐಟಮ್ಸ್ಗಳು ಮಾಡ್ತಾರಂತೆ, ಸೊ ಅದನ್ನೆಲ್ಲ ತೋರಿಸಿದ್ರು. ಆ್ಯಂಡ್ ನೆಕ್ಸ್ಟು ಜಲ್ ಮಹಲ್. ಸೊ ಒಂದು ಮಹಲ್ ಇದೆ, ಅದು ರಿವರ್ ಮಧ್ಯೆ ಇರುತ್ತೆ. ಸೊ ಅದೊಂದು ಪ್ಲೇಸ್ನ ನಮಗೆ ತೋರಿಸಿದ್ರು. ಸೊ ನೆಕ್ಸ್ಟ್ ನಾವು ಹೋಗಿದ್ದು ಹವಾ ಮಹಲ್. ಆಲ್ಮೋಸ್ಟ್ ಅದು ಸಂಜೆ ಆಗಿತ್ತು, ಹಾಗಾಗಿ ಅಲ್ಲಿ ನಮಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. But yeah, it was just beautiful, ಚೆನ್ನಾಗಿತ್ತು. ನಾವು ಕೂಡ explore ಮಾಡಿದ್ವಿ. ಸೊ ಆಲ್ಮೋಸ್ಟ್ ಹತ್ತತ್ರ ಒಂದು 12ರಿಂದ 13 ಪ್ಲೇಸಸ್ ತೋರಿಸಿದ್ರು. ಇನ್ನೂ ತೋರಿಸ್ಬೇಕಿತ್ತು, ಬಟ್ ನಮಗೆ ಟೈಮ್ ಶಾರ್ಟೇಜ್ ಅನ್ಸಿತ್ತು ಆ್ಯಂಡ್ ಆಲ್ಸೋ ಲೇಟ್ ಆಗಿತ್ತು. ಅದಕ್ಕೆ ನಾವು ಮತ್ತೆ ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ ಅಂತ ಹೇಳಿದ್ರು. ಬಟ್ ಸ್ಟಿಲ್ ತುಂಬಾ ಎಕ್ಸಾಸ್ಟ್ ಆಗಿದ್ವಿ ಆ 10 ಪ್ಲೇಸಸ್ನ ವಿಸಿಟ್ ಮಾಡಿ, ಅಲ್ಲಿರೋ ವಿಷಯಗಳನ್ನ ತಿಳ್ಕೊಂಡು. ಸೊ ಡೇ ಒನ್ ನಮಗೆ ಇಷ್ಟು ಕಾಸ್ಟ್ ಆಯಿತು. ಅರೌಂಡ್ ತುಂಬಾ ವಿತಿನ್ 1000, 1200 ಒಳಗೆ ಪರ್ ಹೆಡ್ಡು ಮುಗೀತು, ಓಕೆನಾ? ಈ ಥರ ಫಸ್ಟ್ ಡೇ ನಮಗೆ ಕಂಪ್ಲೀಟ್ ಆಯಿತು. ಆ್ಯಂಡ್ ಜೈಪುರ್ದು ನಾವು ಡೇ ಒನ್ ಈ ಥರ ಕಳೆದ್ವಿ with visiting so many places. So ನಾವು ಎಲ್ಲನೂ ಕೂಡ ಫಸ್ಟೇ ಚಾಟ್ ಜಿಪಿಟಿ ಮಾಡ್ಕೊಂಡಿದ್ವಿ. ಅದಾದಮೇಲೆ ಅವ್ರ ಟೂರಿಸ್ಟ್ ನಮಗೆ ಏನು ಪ್ಯಾಕೇಜ್ ಸಿಕ್ತು, ಕ್ಯಾಬಿಂದು. ಸೊ ಹಾಗಾಗಿ ನಮಗೆ ಇನ್ನೂ ಈಸಿ ಆಯಿತು. So this is how we spent our day 3. Next ಬಂದ್ಬಿಟ್ಟು ಡೇ 4, ಅದು ಕೂಡ ನಾವು ಜೈಪುರಲ್ಲೇ ಸ್ಪೆಂಡ್ ಮಾಡಿದ್ವಿ. ಸೆಕೆಂಡ್ ಡೇ ನಾವು ಕಾರ್ನ ರೆಂಟ್ ಮಾಡ್ಕೊಳ್ಳೋದು ಬೇಡ, again let's go in tuk tuk ಅಂತ plan ಮಾಡಿದ್ವಿ. ಅದು ಕೂಡ ಫ್ಲಾಪ್ ಆಗಿ ಆಗುತ್ತೆ, ಆರಾಮಾಗಿ ಟ್ರಾವೆಲ್ ಅಂತಂದ್ರೆ ಕಾರಲ್ಲೇ ಮಾಡ್ಬೋದು ಅನ್ನೋ ಕಾರಣಕ್ಕೆ ಮತ್ತೆ ಕಾರ್ ಮಾಡ್ಕೊಂಡ್ವಿ. ಸೊ ಇಲ್ಲಿ ನಾವೇನು ಥರ್ಡ್ ಡೇ ಬುಕ್ ಮಾಡ್ಕೊಂಡು, ಅದೇ ಸಾರಿ ಫೋರ್ತ್ ಡೇ ಬುಕ್ ಮಾಡ್ಕೊಂಡ್ವಿ. ಪ್ಲೇಸಸ್ ಎಲ್ಲ ಸ್ವಲ್ಪ ದೂರ ದೂರ ಇತ್ತು, ಫಾರ್ ಫಾರ್ ಪ್ಲೇಸಸ್ ಇತ್ತು. ಅದಕ್ಕೋಸ್ಕರ ನಮಗೆ ಕ್ಯಾಬಿಂದು ಕಾಸ್ಟ್ ಸ್ವಲ್ಪ ಜಾಸ್ತಿ ಆಯಿತು ಮಾರನೇ ದಿನ ಅಂತಂದರೆ ಡೇ ಫೋರ್ತಿಗೆ. ಸೊ ನಾವು ಕಾರ್ ರೆಂಟ್ ಮಾಡಿದ್ದು 2000 ರೂಪಾಯಿಗೆ. So again split into 5. So car rent ಮಾಡಿದ್ದು 2000ಕ್ಕೆ. ಆ್ಯಂಡ್ ಅವತ್ತು ನಮಗೆ ಕಂಪ್ಲೀಟ್ ಫೋರ್ಟ್ಸ್ಗಳದ್ದು ವಿಸಿಟ್ ಇತ್ತು ಆಯಿತಾ. ಹಳೆ ಕಾಲದಲ್ಲಿ ರಾಜರುಗಳೆಲ್ಲ ಇರ್ತಾ ಇದ್ರಲ್ಲ, ಸೊ ಅವರ ಫೋರ್ಟ್ಗಳು ಹೆಂಗಿತ್ತು ಅಂತ ನಮಗೆ ವಿಟ್ನೆಸ್ ಮಾಡೋ ಆಪರ್ಚುನಿಟಿ ಸಿಕ್ಕಿತ್ತು. So Rajasthan is famous for fort, Rajendra history, so ಪ್ರತಿಯೊಂದೂ. ಸೊ ನಾವು ಫಸ್ಟ್ ಹೋಗಿದ್ದು ಆಂಬರ್ ಫೋರ್ಟು, ಅದು ನಮಗೆ ಕಾಸ್ಟ್ ಆಗಿದ್ದು 102 rupees. So I prefer tourist guide ಅಲ್ಲಿಗೆ. ಅದಾದಮೇಲೆ ನೆಕ್ಸ್ಟು ಜೈಗಢ್ ಫೋರ್ಟಿಗೆ ಹೋಗಿದ್ವಿ, ಅದಕ್ಕೆ 150 ರುಪೀಸ್. ಸೊ ಕಾರ್ನ ಒಳಗೆ ತಗೊಂಡು ಹೋಗ್ಬೇಕು ಅಂತಂದರೆ ಮತ್ತೆ 200 ರುಪೀಸ್. ಸೊ ಅಲ್ಲಾಯಿತು. ಅದಾದಮೇಲೆ ನೆಕ್ಸ್ಟು ನಾವು ಥರ್ಡ್ ಫೋರ್ಟ್ ಹೋಗಿದ್ದು ನಹಗಢ್ ಫೋರ್ಟ್ ಅಂತ. ಮತ್ತು ನಾವು ಆಂಬರ್ ಫೋರ್ಟ್ ವಿಸಿಟ್ ಮಾಡಿದ್ವಿ, ಜೈಗಢ್ ಫೋರ್ಟ್ ವಿಸಿಟ್ ಮಾಡಿದ್ವಿ. ಅದಾದಮೇಲೆ ನೆಕ್ಸ್ಟು ನಾಗರ್ ಫೋರ್ಟ್ ಅಂತ ವಿಸಿಟ್ ಮಾಡಿದ್ವಿ, which cost entry ticket of 50 rupees. So ಈ ಅವತ್ತಿನ ಪ್ರೈಸಸ್ಸು ಕೂಡ ನಮಗೆ ತುಂಬಾ ಕಮ್ಮಿ ಬಿತ್ತು. ಇನ್ನೇನು ಊಟ ತಿಂಡಿ ನೀವೇ ಆ್ಯಾವ್ರೇಜ್ ಲೆಕ್ಕ ಮಾಡ್ಕೊಳ್ಳಿ. ಒಂದೊಂದು ದಿನ ಬ್ರಂಚ್ ಆಗಿರೋದು, ಒಂದೊಂದು ದಿನ ನೈಟ್ ಊಟ ಮಾಡ್ತಿದ್ವಿ. ನೈಟ್ ಮಾತ್ರ ಮಸ್ತ್ ಮಸ್ತ್ ಊಟ ಮಾಡ್ತಿದ್ವಿ, ತಾಲಿ ಎಲ್ಲ ತೊಗೊಂಡಿದ್ವಿ ರಾಜಸ್ಥಾನ್ದು. ಸೊ ಫೇಮಸ್ ಫುಡ್ ಐಟಮ್ಸ್ನೆಲ್ಲನೂ ಕೂಡ ಟ್ರೈ ಮಾಡಿದ್ವಿ. ಸೊ ಇದು ನಮ್ಮ ಡೇ 2 ಆಫ್ ಜೈಪುರ್ ಆಗಿತ್ತು. ತುಂಬಾ ಚೆನ್ನಾಗಿತ್ತು. ಫೋರ್ಟ್ಗಳನ್ನ ಮಾತ್ರ explore ಮಾಡೋಕ್ಕೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಕೆಲವೊಂದು ದೇವಸ್ಥಾನಗಳಿಗೆ ಹೋಗ್ಬೇಕಿತ್ತು, ಅದೊಂದು ಹೋಗೋಕ್ಕಾಗಲಿಲ್ಲ. ಅದು ಬಿಟ್ಟರೆ we literally covered every ಏನೋ visitable places in Jaipur. So Jaipur ಮಾತ್ರ ಮಸ್ತ್ ಮಸ್ತ್ explore ಮಾಡಿದ್ವಿ ಫಾರ್ 2 ಡೇಸ್. ಅದಾದಮೇಲೆ ನೆಕ್ಸ್ಟು ನಮಗೆ ಮಾರನೇ ದಿನ ಅಜ್ಮರ್ಗೆ ಹೋಗ್ಬೇಕಿತ್ತು. ಸೊ ನಮ್ಮ ಜರ್ನಿ ಹೇಗಿರ್ತಿತ್ತು ಅಂತಂದರೆ, ಇವತ್ತೊಂದಿನ ಸಿಟಿಲಿದ್ರೆ ಇನ್ನೊಂದು ದಿನ ಇನ್ನೊಂದು ಸಿಟಿಲಿ ಇರ್ತಿದ್ವಿ ಆ ಥರ. ಸೊ ನೈಟು ಫುಲ್ಲು ನಮಗೆ ಜರ್ನಿಯಲ್ಲೇ ಹೋಗ್ತಾ ಇತ್ತು. ಹಾಗಾಗಿ ನಾವು ಇಷ್ಟೊಂದು ಜಾಗಗಳನ್ನ explore ಮಾಡೋಕ್ಕಾಗಿದ್ದು. ಸೊ ನೈಟು ನಮಗೆ ಜೈಪುರಿಂದ ಅಜ್ಮರ್ಗೆ ಟ್ರೈನ್ ಇತ್ತು. ಅದು ನಮಗೆ ಕಾಸ್ಟ್ ಆಗಿದ್ದು 152 rupees. So almost like ತುಂಬ ಅವರ್ಸ್ ಜರ್ನಿ ಇತ್ತು, I don't remember exactly ಇವಾಗ. ಸೊ ನೈಟ್ ಜರ್ನಿ ಇತ್ತು, 152 ರುಪೀಸ್ ಬಿತ್ತು, which is sleeper again. So ಮಸ್ತ್ ಇತ್ತು. ಸೊ ಬೆಳಗ್ಗೆ ಕಣ್ಬಿಟ್ಟಿದ ತಕ್ಷಣ it was like day 5 and another new city, that is Ajmer. ಆಮೇಲೆ ನಮಗೆ ಇಲ್ಲಿ ಸ್ವಲ್ಪ ಕಾರ್ ರೆಂಟಿಂದು amount ಜಾಸ್ತಿ ಬಿತ್ತು. It was like almost 2700 cost ಆಯಿತು. ನಾವು ಫಿಫ್ತ್ ಡೇ ಅಂತಂದರೆ ನಾವು ಟ್ರಿಪ್ ಮಾಡಿದ್ದು ಥರ್ಡ್ ಡೇಗೆ ನಮಗೆ ಸ್ಟೇಗೆ amount ಬೀಳಲಿಲ್ಲ. ಯಾಕಂತಂದರೆ ನಾವು ಯಾವುದೇ ರೀತಿಯಾದಂಥ ರೂಮ್ಸ್ ಮಾಡಿರಲಿಲ್ಲ. Because ನಮಗೆ ಜಸ್ಟ್ ಲಗೇಜ್ ಇಡೋಕ್ಕೆ ರೂಮ್ ಮಾಡಬೇಕಿತ್ತಷ್ಟೇ. ಲಿಟ್ರಲಿ ನಾವೇನಾದರೂ ರೂಮ್ಸ್ ಮಾಡಿದಿದ್ರೆ ಬರೀ ಲಗೇಜ್ ಇಡೋಕ್ಕೆ. ಯಾಕಂತಂದರೆ ರಾತ್ರಿ ನಮಗೆ ಮತ್ತೆ ಇನ್ನೊಂದು ಟ್ರೈನ್ ಕನೆಕ್ಷನ್ ಟ್ರೈನ್ ಇತ್ತು. ಸೊ ಇನ್ನೊಂದು ಜಾಗಕ್ಕೆ ಹೋಗಬೇಕಿತ್ತು. ಜಸ್ಟ್ because luggage ಇಡೋಕ್ಕೆ ಇಡೋ ರೂಮ್ ಮಾಡೋ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ನಾವು ಯಾರೂ ಕೂಡ ರೂಮ್ಸ್ ಮಾಡಲಿಲ್ಲ. ಸೊ ರೈಲ್ವೆ ಸ್ಟೇಷನಲ್ಲೇ waiting hall, I mean locker ಇದೆಲ್ಲ ಇರುತ್ತೆ. ಸೊ ಅಲ್ಲೇ ನಮ್ಮ ಲಗೇಜಸ್ ಎಲ್ಲ ಹಾಕ್ಬಿಟ್ಟು ಇದು ಮಾಡಿದ್ವಿ. ಸೊ ಅಲ್ಲಿ ಲಗೇಜಸ್ಗೆ ಪರ್ ಪರ್ಸನ್ ಅಗೇನ್ 25 ರುಪೀಸ್ನ ಕಟ್ಟಿಸ್ಕೊಳ್ತಾರೆ. ಸೊ ನಾವಲ್ಲೇ ವೇಟಿಂಗ್ ಹಾಲ್ ಎಲ್ಲ ತುಂಬ ಕ್ಲೀನ್ಲಿ ಆಗಿತ್ತು ಫಾರ್ ಶ್ಯೂರ್. ಅಲ್ಲಿ ನಾವೆಲ್ಲರೂ ರೆಡಿ ಆಗಿಬಿಟ್ಟು ಅಲ್ಲೇ ಹೋದ್ವಿ ನಾವು, ಗರ್ಲ್ಸ್ ಬಾಯ್ಸ್ ಎಲ್ಲರೂ ಕೂಡ, which was very comfortable. So ಆ ಥರ ಏನೂ ಪ್ರಾಬ್ಲಮ್ ಏನೂ ಆಗಲಿಲ್ಲ. ಆಯಿತು. ನೆಕ್ಸ್ಟ್ ನಾವು ಫಸ್ಟ್ ಹೋಗಿದ್ದು ಡಂಪ್ ಯಾರ್ಡ್ ಅಂತ, which is very pretty place. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಂಟ್ರಿ ಟಿಕೆಟ್ ಇಲ್ಲ, ಫುಲ್ಲು ಫ್ರೀ ನಮಗೆ. ಸೊ ಮಸ್ತ್ ಎಂಜಾಯ್ ಮಾಡಿದ್ವಿ. It's like ಹೆಂಗಿತ್ತು ಅಂತಂದರೆ ಫುಲ್ಲು ವೈಟ್ ಡೆಸರ್ಟ್ ಏರಿಯಾ ಥರ ಇತ್ತು. ಸೊ ಯಾರಾದರೂ ಅಜ್ಮೇರ್ಗೆ ಹೋದರೆ ಈ ಪ್ಲೇಸ್ನ ವಿಸಿಟ್ ಮಾಡ್ದಲೇ ಬರಬೇಡಿ. ಸೊ ನಾನು ಇದು ಹೇಳ್ತಿರೋದು ಥರ್ಡ್ ಡೇ ಇನ್ ಅಜ್ಮೇರ್, ಓಕೆನಾ? ನಾವು ಅಜ್ಮೇರಿಂದ ಮತ್ತೆ 35 ಕಿಲೋಮೀಟರ್ಸ್ ದೂರ ಪುಷ್ಕರ್ ಇದೆ. ಸೊ ಪುಷ್ಕರ್ಗೆ ಹೋದ್ವಿ. ಪುಷ್ಕರಲ್ಲಿ ಫೇಮಸ್ ಬ್ರಹ್ಮ ಟೆಂಪಲ್ ಇದೆ, ಬ್ರಹ್ಮ ಟೆಂಪಲ್ಗೆ ಹೋದ್ವಿ. ಅಷ್ಟು ಪುಷ್ಕರ್ ಡೆಸರ್ಟಲ್ಲಿ ನಮಗೆ ಕ್ಯಾಮಲ್ ರೈಡ್ ಹೋಗಿದ್ವಿ. ಸೊ ಎಲ್ಲರೂ ಕೂಡ. ಸೊ ಹೋಲ್ ಒನ್ ರೈಡಿಗೆ ನಮಗೆ 2000 ರುಪೀಸ್ ಕಾಸ್ಟ್ ಆಯಿತು. ಅಗೇನ್ ಪರ್ ಹೆಡಲ್ಲಿ 400 400 ಬಿತ್ತು. ಸೊ ಅಲ್ಲಿ ಏನೇನು ಕಾಸ್ಟ್ ಆಗಲಿಲ್ಲ. ಆಮೇಲೆ ಬೈಕ್ ಇದು ಡೆಸರ್ಟ್ಸಲ್ಲೆಲ್ಲ ಇರುತ್ತಲ್ಲ ಬೈಕ್ ರೈಡ್, ಸೊ ಅದಕ್ಕೆ ಹೋಗಿದ್ವಿ. ಅದು ಕೂಡ ಪರ್ ಪರ್ಸನ್ ನಮಗೆ 800 ರುಪೀಸ್ ಬಿತ್ತು. ಸೊ ಆ ಥರ ಆಯಿತು. ಅದಾದಮೇಲೆ ನೆಕ್ಸ್ಟು ಹಿಂಗೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಾದ್ಮೇಲೆ ಸಂಜೆ ಸೆವೆನ್ ವಂಡರ್ಸ್ ಅಂತ ಹೋಗಿದ್ವಿ. ಅದೇ ಎಲ್ಲ ಸೆವೆನ್ ವಂಡರ್ಸ್ ಎಲ್ಲ ಇರುತ್ತಲ್ಲ, ಆ ಥರ ಎಕ್ಸಿಬಿಷನ್ಗೆ ಹೋಗಿದ್ವಿ. ಅದ್ರ ಎಂಟ್ರಿ ಟಿಕೆಟ್ ಬಂದ್ಬಿಟ್ಟು 10 rupees. So AC room ಬಂದ್ಬಿಟ್ಟು ಹೆಂಗೆ ಅಂತಂದರೆ, ರಾತ್ರಿ ಬೇಗ ನಾವು ರೈಲ್ವೆ ಸ್ಟೇಷನ್ಗೆ ಬಂದ್ವಿ, ಕನೆಕ್ಷನ್ ಟ್ರೈನ್ ಇತ್ತು ಅಂತ. ಸೊ ಅಲ್ಲಿ AC ಹಾಲಲ್ಲಿ ನಾವು ವೆಯ್ಟ್ ಮಾಡ್ತಿದ್ವಿ. ಅದಕ್ಕೆ 1 ಅವರ್ಗೆ 50 ಅಂತ ಏನೋ ಚಾರ್ಜ್ ಮಾಡಿದ್ರು. ಸೊ 2 ಅವರ್ಸ್ ನಾವು ತೊಗೊಂಡಿದ್ವಿ. It was like almost 100 rupees ಎಷ್ಟು ಆಯಿತು. ಲೈಕ್ ಬಾಯ್ಸು ಫೈನಾನ್ಷಿಯಲ್ ಥಿಂಗ್ಸ್ನ ನೋಡ್ಕೊಳ್ತಾ ಇದ್ರು. ಸೊ ನನ್ನ ಫ್ರೆಂಡ್ ಕೈಲೆಲ್ಲ ಕಳಿಸ್ಕೊಂಡು ಈಗ ಅದನ್ನ ನೋಡ್ಕೊಂಡು ಹೇಳ್ತಾ ಇರೋದು. ಸೊ ಹಿಂಗೆ ನಮ್ಮ ಥರ್ಡ್ ಡೇ ಅಜ್ಮೇರ್ ಜರ್ನಿನ ಕಂಪ್ಲೀಟ್ ಮಾಡಿದ್ವಿ, which was completely fun. ಮಸ್ತ್ ಮಾಡಿದ್ವಿ. ನೈಟ್ ಟ್ರೈನ್ ಬುಕ್ ಮಾಡ್ಕೊಂಡಿದ್ವಿ for Udaipur, which cost is around 250 rupees ಆಯಿತು. ಸೊ ಹಿಂಗೆ ನಮ್ಮ ಡೇ 5 ಕಂಪ್ಲೀಟ್ ಆಯಿತು. ಇಷ್ಟೇ ಕಾಸ್ಟಿಂಗ್, ದಿನ ಒಂದೊಂದು ಸಾವಿರ ಅಷ್ಟೇ ನಮಗೆ ಬೀಳ್ತಾ ಇದ್ದಿದ್ದು. ಅದಾದಮೇಲೆ ನೆಕ್ಸ್ಟು ಡೇ 6. ಡೇ 6ಗೆ ನಾವು ಹೋಗಿದ್ದು ಎಲ್ಲಿಗೆ ಅಂತಂದರೆ ಉದಯ್ಪುರ್, ನಾನು ಹೇಳಿದೆ ಬ್ಲೂ ಸಿಟಿ ಆಗಿ. ನೆಕ್ಸ್ಟ್ ಡೇ ನಾವು ರೂಮ್ನ ರೆಂಟ್ ಮಾಡಿದ್ವಿ ಉದಯ್ಪುರಲ್ಲಿ, ನಮಗೆ ರೂಮಿನ ಅವಶ್ಯಕತೆ ಇತ್ತು. ಸೊ ರೂಮ್ ಬಂದ್ಬಿಟ್ಟು ನಮಗೆ 1650 ರುಪೀಸಿಗೆ ಸಿಕ್ತು. Room was like okay okay, not too bad, not so good ಅನ್ನೋ ಥರ ಇಲ್ಲ, ಬಟ್ it was good, ಆ ಥರ ಇತ್ತು. ಸೊ ನಮಗೆ ಉದಯ್ಪುರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಡ್ರೈನ್ ಔಟ್ ಆಗಿದ್ವಿ, ಸ್ಟ್ರೆಸ್ ಆಗಿದ್ವಿ, continuous travelling, continuous places visiting. So ಉದಯ್ಪುರಲ್ಲಿ ಎಲ್ಲರೂ ಕೂಡ ಲೋ ಆಗಿದ್ವಿ. ಆಮೇಲೆ ರೂಮ್ ಸಿಗೋದು ಕೂಡ ತುಂಬಾ ಪ್ರಾಬ್ಲಮ್ ಆಗಿತ್ತು. ನಾವು ಪ್ರಿಯೋರಾಗೆ ಉದಯ್ಪುರಲ್ಲಿ ಪ್ಲೇಸಸ್ನ ಬುಕ್ ಮಾಡ್ಕೊಂಡಿದ್ವಿ, ಬಟ್ ಅದು ರೂಮ್ ಚೂರು ಚೆನ್ನಾಗಿರ್ಲಿಲ್ಲ. ನಾವು ಲೊಕೇಶನ್ ಹೋಗಿ ನೋಡಿದಾಗ ತುಂಬ ಡಿಸಪಾಯಿಂಟ್ಮೆಂಟ್ ಆಯಿತು. ಹಾಗಾಗಿ ಬೇರೆ ರೂಮ್ ಸರ್ಚ್ ಮಾಡಿಕೊಂಡು ಉದಯ್ಪುರಲ್ಲಿ ಬೇರೆ ರೂಮ್ನ ಬುಕ್ ಮಾಡ್ಕೊಂಡ್ವಿ. ಸೊ ರೂಮ್ ರೆಂಟ್ ಬಂದ್ಬಿಟ್ಟು 1650 ರುಪೀಸ್ ನಮಗೆ ಕಾಸ್ಟ್ ಆಯಿತು. ಆಟೋ ರೆಂಟ್ ಮಾಡಿದ್ವಿ ಅವತ್ತು ಉದಯ್ಪುರ್ನ explore ಮಾಡೋಕ್ಕೆ ಅಂತ, 1100 ರುಪೀಸ್ ಆಯಿತು. ಸೊ ನಾವು ಸಿಟಿ ಪ್ಯಾಲೇಸ್, ಉದಯ್ಪುರಲ್ಲಿ ಮೋಸ್ಟ್ ಫೇಮಸ್ ಪ್ಲೇಸ್ ಅಂತಂದರೆ ಸಿಟಿ ಪ್ಯಾಲೇಸು. ಸೊ ಜಲ್ ಮಂದಿರ್ ಅದೆಲ್ಲ ಇರುತ್ತೆ, ಐಲ್ಯಾಂಡ್ ಎಲ್ಲ. ಸೊ ನೀವು ಕೂಡ ಹೋಗಿ ವಿಸಿಟ್ ಮಾಡಿ. ಆ್ಯಂಡ್ ನಾವು ಅವತ್ತು ಎಕ್ಸಾಸ್ಟ್ ಆಗಿದ್ದಿನ, ಆ ದಿನ ನಾವೇನು ಜಾಸ್ತಿ explore ಮಾಡಲಿಲ್ಲ.
ಸಿಟಿ ಪ್ಯಾಲೇಸ್ದು ಎಂಟ್ರಿ ಬಂದ್ಬಿಟ್ಟು 50 ರುಪೀಸ್. ಅಲ್ಲಿ ಬೋಟ್ ರೈಡ್ ಇರುತ್ತೆ, ಅಲ್ಲಿ ಹೋಗ್ಬೇಕು ಅಂತಂದರೆ 400 ರುಪೀಸ್. ಟೈಮ್ ಡಿಲೇ ಆಯಿತು ಅಂತಂದರೆ ಅಗೇನ್ 800 ರುಪೀಸ್ ಆಗುತ್ತೆ. ಸೊ ನೆಕ್ಸ್ಟು ಒಂದು ಮ್ಯೂಸಿಯಮ್ಗೆ ಹೋಗಿದ್ವಿ, entry ticket of 300 rupees per person. ಆಮೇಲೆ ಬೋಟ್ ರೈಡ್ ನಾನು ಹೇಳ್ದಂಗೆ ಹೋಗಲಿಲ್ಲ. ಸೊ ಟಾಯ್ ಟ್ರೈನ್ ಎಲ್ಲ ಹೋಗಿದ್ವಿ, 65 ರುಪೀಸ್. ಅದಾದಮೇಲೆ ಮ್ಯಾಜಿಕಲ್ ಫೌಂಟೇನ್ ಅಂತ ಏನಕ್ಕೋ ಹೋಗಿದ್ವಿ, 30 ರುಪೀಸ್. ಸೊ ಇಷ್ಟು. ಉದಯ್ಪುರಲ್ಲಿ ನಾವೇನೂ ಜಾಸ್ತಿ explore ಮಾಡಲಿಲ್ಲ, Amount ಕೂಡ ಏನೂ ಜಾಸ್ತಿ ಖರ್ಚು ಕೂಡ ಆಗಲಿಲ್ಲ. ಸೊ ನೆಕ್ಸ್ಟು ನಮಗೆ ಉದಯ್ಪುರ್ ರಾತ್ರಿ 3 ಓ ಕ್ಲಾಕಿಗೆ ಟ್ರೈನ್ ಇತ್ತು. ರೂಮಿಗೆ ಬಂದು ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ವಿ, ಅವತ್ತು ಫುಲ್ ಸ್ಟ್ರೆಸ್ ಆಗಿತ್ತು ಅಂತ. ಸೊ ನಮಗೆ ನೆಕ್ಸ್ಟು ಈ ಏನಂತಂದರೆ ಜೈಪುರು ಉದಯ್ಪುರ್ಗೆ ಹೋಗ್ಬೇಕು ಅನ್ನೋದು ಐಡಿಯಾ ಇತ್ತು, ಆಯಿತಾ? ಎಲ್ಲರ ತಲೆಯಲ್ಲೂ ಐಡಿಯಾ ಇತ್ತು, ಲೈಕ್ ಈ ಥರ ಹೋಗಿ ಬರೋಣ ಅಂತ. 4 ಡೇಸ್ plan ಇದ್ದಿದ್ದು. ಬಟ್ ಅಲ್ಲಿ ಟ್ರಿಪ್ಪಲ್ಲಿದ್ದಾಗ ಏನೇನೋ plan ಮಾಡ್ಕೊಂಡು ಏನೇನೋ ಆಗಿ ಇನ್ನೂ 2 ಡೇಸ್ ಎಕ್ಸ್ಟೆಂಡ್ ಮಾಡಿಕೊಂಡು ಗುಜರಾತು ಮಹಾರಾಷ್ಟ್ರನೂ ಕೂಡ ವಿಸಿಟ್ ಮಾಡೋಂಗಾಯ್ತು. ಸೊ ಬೇಸಿಕಲಿ ಇಷ್ಟು ಕಮ್ಮಿ ದುಡ್ಡಲ್ಲಿ ನಾವು 4 ಸ್ಟೇಟ್ಸ್ನ ವಿಸಿಟ್ ಮಾಡಿದ್ದೀವಿ. You people won't believe this. ನಾವು ಗುಜರಾತ್ಗೆ ಹೋದ್ವಿ ಡೇ 7ಗೆ. ನಮಗೆ ಟ್ರೈನ್ ಇದ್ದಿದ್ದು 3:45 ಹಂಗಂಗೆ. ಜೈಪುರ್ ಟ್ರೈನು, ಉದಯ್ಪುರ್ ಟ್ರೈನು, ಅಜ್ಮೇರಿಗೆ ಹೋಗ್ಬೇಕಾಗಿರೋ ಟ್ರೈನ್ನ ಟ್ರಿಪ್ಪಿಗೆ ಹೋಗೋಕ್ಕಿಂತ ಮುಂಚೆನೇ ಪ್ರಿಯೋರಾಗೆಲ್ಲ ಬುಕ್ ಮಾಡ್ಕೊಂಡಿದ್ವಿ. ಬಟ್ ಈ ಅಹಮದಾಬಾದಿಗೆ ಮತ್ತು ನಾವು ಮಹಾರಾಷ್ಟ್ರಗೆ ಹೋಗೋ ಟ್ರೈನ್ಸ್ನೆಲ್ಲ ಅಲ್ಲಲ್ಲೇ ಟ್ರಿಪ್ಪಲ್ಲಿ plan ಬೇರೆ ಬೇರೆ ಥರ ಎಕ್ಸಿಕ್ಯೂಟ್ ಹಾಕಿ ChatGPT ಮಾಡು, ಯಾವ್ದ್ಯಾವ್ದು ಹತ್ರ ಇದೆ, ಫೇಮಸ್ ಪ್ಲೇಸಸ್ ಇದೆ ಹೋಗು, ಆ ಥರ plan ಮಾಡಿಕೊಂಡು ಟಿಕೆಟ್ಸ್ನ ಬುಕ್ ಮಾಡಿದ್ದು. ಸೊ ಅಹಮದಾಬಾದಿಗೂ ಕೂಡ ನಾವು ಅಲ್ಲೇ ಟ್ರಿಪ್ಪಲ್ಲಿ ಇದ್ದಾಗ ಆ plan ಎಕ್ಸಿಕ್ಯೂಟ್ ಆಗಿತ್ತು, ಗುಜರಾತಿಗೆ ಹೋಗೋಣ ಅಂತ. So Ahmedabad train ticket cost ಬಂದ್ಬಿಟ್ಟು 243 ರುಪೀಸ್ ಆಯಿತು, ಅಗೇನ್ ಸ್ಲೀಪರ್. ಸೊ ನಾವೀಗ ಫೈನಲಿ ಡೇ 7ಗೆ ಬಂದ್ವಿ. ಸೊ ಅವತ್ತು ನಾವು ಕಾರ್ ರೆಂಟ್ ಮಾಡಿದ್ದು 2000 ರುಪೀಸ್. ಆಮೇಲೆ ಫಸ್ಟು ನಾವು ಹೋಗಿದ್ದ ಲೊಕೇಶನ್ ಬಂದು ಸ್ಟೆಪ್ ವೆಲ್ ಅಂತ, ತುಂಬಾ ಚೆನ್ನಾಗಿತ್ತು. ರೀಸೆಂಟ್ ವ್ಲಾಗಲ್ಲಿ ಹಾಕಿದ್ದೀನಿ ನೋಡಿ ಆ story. I mean Gujarat vlog is truly good. So ಯಾರಿಗೆ ನೋಡಬೇಕು ಅಂತ ಅನ್ಸುತ್ತೆ ನೋಡಿ. So step well entry ticket of 50 rupees. ಆಮೇಲೆ ಒಂದು ಅಟಲ್ ಬ್ರಿಡ್ಜ್ ಅಂತ ಇದೆ, must visit place in Ahmedabad ನನ್ನ ಕೇಳಿದ್ರೆ. ತುಂಬ ಅಂದರೆ ತುಂಬಾ ಪ್ರೆಟಿಯಾಗಿದೆ, ಪೆಡಸ್ಟ್ರಿಯನ್ ವಾಕ್ ಎಲ್ಲ ಇದೆ, ಮಸ್ತ್ ಸಂಜೆ ಹೋಗಿ ಎಂಜಾಯ್ ಮಾಡ್ಬೋದು ಆರಾಮಾಗಿ. ಸೊ ಅಲ್ಲೂ ನಮಗೆ ಬ್ರಿಡ್ಜ್ ಎಂಟ್ರಿ ಬಂದು 50 ರುಪೀಸ್ ಆಯಿತು. ಸಬರ್ಮತಿ ಆಶ್ರಮಕ್ಕೂ ಕೂಡ ಹೋಗಿದ್ವಿ, ಅಲ್ಲಿ ಯಾವುದೇ ರೀತಿಯಾದಂಥ ಎಂಟ್ರಿ ಟಿಕೆಟ್ ಇರೋದಿಲ್ಲ. ಸೊ ಗಾಂಧಿ ತಾತಂದು ನೀವೇನಾದರೂ ಪ್ರತಿ ಒಂದು ಫ್ರಮ್ his death ನೀವೇನಾದರೂ ತಿಳ್ಕೊಬೇಕು ಅಂತಂದರೆ Sabarmati Ashram is the best place ಅಂತ ನನಗೆ ಅನ್ಸುತ್ತೆ.
Birth to
ತುಂಬಾ ಯುನಿಕ್ ಆಗಿ ತುಂಬಾ ಮೈನ್ಯೂಟ್ ಮೈನ್ಯೂಟ್ ಡೀಟೇಲ್ಸ್ ಆಫ್ ಗಾಂಧೀಜಿನ ಅಲ್ಲಿ ತಿಳಿಸಿದ್ದಾರೆ. ತುಂಬ ಖುಷಿ ಆಯಿತು ಅದನ್ನ ನೋಡಿ. ಆ್ಯಂಡ್ ಈ ಥರ ನಮ್ಮ ಅಹಮದಾಬಾದ್ನ ಜರ್ನಿನ ಫುಲ್ಲು ಮಸ್ತ್ ಮಜಾ ಮಾಡಿದ್ವಿ. ಸೊ ಅಲ್ಲೂ ಕೂಡ ನಮಗೆ ಇಷ್ಟೇ ಕಾಸ್ಟ್ ಆಗಿದ್ದು. ಸೊ ಆಮೇಲೆ ನೆಕ್ಸ್ಟು ನಮಗೆ ಮುಂಬೈಗೆ ಟ್ರೈನ್ ಇತ್ತು, ಅದು ನಾವು ಪ್ರಿಯೋರಾಗಿ ಏನು ಬುಕ್ ಮಾಡಿರಲಿಲ್ಲ, ಅಲ್ಲೇ ಬುಕ್ ಮಾಡ್ಕೊಂಡಿದ್ವು. ಸೊ ನಮಗೆ ಮುಂಬೈ ಟ್ರೈನ್ ಬುಕ್ ಮಾಡಿದಾಗ ನಮಗೆ ಎಕನಾಮಿಕ್ ಕ್ಲಾಸ್ನ ನಾವು ಬುಕ್ ಮಾಡ್ಕೊಂಡಿದ್ವಿ. ಅವತ್ತು ನಮಗೆ ಕಾಸ್ಟ್ ಸ್ವಲ್ಪ ಜಾಸ್ತಿ ಆಯಿತು. That's 975 rupees ನಮಗೆ ಬಿತ್ತು from Gujarat to Maharashtra Mumbai. So ಇಷ್ಟು ಕಾಸ್ಟ್ ಆಯಿತು.
ಇದು ಡೇ 7 ನಡೆದಿದ್ದು. ಆ್ಯಂಡ್ ನಾವು ಅಹಮದಾಬಾದಲ್ಲೂ ಕೂಡ ಯಾವುದೇ ರೀತಿಯಾದಂಥ ರೂಮ್ಸ್ನ ಬುಕ್ ಮಾಡಲಿಲ್ಲ. ಯಾಕಂತಂದರೆ ಬೆಳಗ್ಗೆಯಿಂದ ಫುಲ್ ಜರ್ನಿ, ರಾತ್ರಿ ನಮಗೆ ಟ್ರೈನ್ ಇತ್ತು, ಹಂಗಾಗಿ ನಾವು ಏನೂ ಬುಕ್ ಮಾಡ್ಕೊಳ್ಳಿಲ್ಲ. We were like piece ಅಂತ ಕಾರಲ್ಲೇ ಲಗೇಜ್ ಎಲ್ಲ ಇಟ್ಕೊಂಡು ಓಡಾಡಿದ್ವಿ. ಆ್ಯಂಡ್ ರೆಡಿ ಆಗಿದ್ದು ಅಗೇನ್ ಇನ್ ರೈಲ್ವೆ ಸ್ಟೇಷನ್, ಏನು AC waiting ಹಾಲಲ್ಲಿ ಆರಾಮಾಗಿ ರೆಡಿ ಆದ್ವಿ ನಾವು. ಬಾಯ್ಸ್ ಆಗಿರಲಿ, ನಾವು ಗರ್ಲ್ಸ್ ಆಗಿರ್ಲಿ, which was very comfortable. ಏನು ನಮಗೆ ಅನ್ಕಂಫರ್ಟಬಲ್ ಥಿಂಗ್ ಏನೂ ಅನ್ನಿಸ್ಲಿಲ್ಲ. ಸೊ ನೋಡಿದವ್ರಿಗೆ ಅನ್ಸ್ಬೋದು, "ಓ, ಏನಿದು ರೈಲ್ವೆ ಸ್ಟೇಷನಲ್ಲೆಲ್ಲ ಹೊರಟ್ರಾ" ಅಂತ. ಕೂಲಿ it was very ಏನು cleanly and also which was very comfortable. So ಆ ಥರ ಎಲ್ಲ ಏನೂ ಅನಿಸ್ಲಿಲ್ಲ. ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಹಾನೆಸ್ಟಾಗಿ ಶೇರ್ ಮಾಡ್ತಿದ್ದೀನಿ, that's it. And next, day 8 of our trip. So it was in Mumbai. So ಮುಂಬೈಯಲ್ಲಿ ಹೆಂಗಂತು ಅಂತಂದರೆ, ಕಾಸ್ಟಿಂಗ್ ನೀವೇನಾದರೂ ರೂಮ್ ಮಾಡ್ಕೊಳ್ತೀರಾ ಅಂತಂದರೆ ಸ್ವಲ್ಪ ಕಾಸ್ಟ್ಲಿನೇ ಆಗುತ್ತೆ. ಎಲ್ಲ ನಮಗೆ 5, 6 ಆ ಥರನೇ ಹೇಳ್ತಾಯಿದ್ರು. ಮಿನಿಮಮ್ ಬೇಸಿಕ್ ರೂಮ್ ಕೂಡ ನಮಗೆ 4ಇಂದ ಸ್ಟಾರ್ಟ್ ಆಗ್ತಿತ್ತು. ಸೊ ಅದು ಕೂಡ ನಾವು ಮುಂಬೈಯಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಿರಲಿಲ್ಲ, ಬರೀ ರೆಡಿಯಾಗಿ ಹೊರಟೋಗೋ ಥರ ಇತ್ತು. ಅದಕ್ಕೋಸ್ಕರ ನಮಗೆ ಜಾಸ್ತಿ ಅಮೌಂಟ್ನ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಡಾರ್ಮೆಂಟ್ರಿನ ಮಾಡ್ಕೊಂಡ್ವಿ. ಸೊ ಡಾರ್ಮೆಂಟ್ರಿ ಬಂದು ಪರ್ ಹೆಡ್ಡು 450 ರುಪೀಸ್ ಬಿತ್ತು ಅಷ್ಟೇ. ಅದಾದಮೇಲೆ ನಾವು ಕಾರ್ ಬುಕ್ ಮಾಡ್ಕೊಂಡಿದ್ವಿ, 1500 ಪ್ಲಸ್ ಅವನೇನೋ ಮೋಸ ಮಾಡಿಬಿಟ್ಟು ಇನ್ನೊಂದು 100 ರೂಪಾಯಿ ಕಿತ್ಕೊಂಡ. ಸೊ 2,500 ಕೇಳಿದ್ದ. ಬೆಳಗಿಂದ ಸಂಜೆ ತನಕ ಸುತ್ತಾಡಿಸ್ತೀನಿ ಅಂತ ಹೇಳಿದ್ರು. ಬಟ್ ನಾವು ಚೆನ್ನಾಗಿ ಬಕ್ರ ಆದ್ವಿ. ಅವನೇನು ಸುತ್ತಾಡಿಸ್ಲಿಲ್ಲ. ಮಧ್ಯಾಹ್ನಕ್ಕೆ ಎಲ್ಲ ಪ್ಲೇಸಸ್ ಮುಗೀತು ಅಂತ ಹೇಳ್ದ. ಮುಂಬೈಯಲ್ಲಿ ನಮಗೇನು ಬರೀ ಆ ಆ್ಯಕ್ಟರ್ ಮನೆ, ಈ ಸೆಲೆಬ್ರಿಟೀಸ್ ಮನೆ ಅಂತ ಬರೀ ತಲೆ ತಿಂದು ಶೂಟೇ ಮಾಡ್ತಿದ್ರು ಮಾತ್ರ ಡ್ರೈವರು. ಲಿಟ್ರಲಿ ಏನೂ ತೋರಿಸ್ಲಿಲ್ಲ. ಆಮೇಲೆ ಗೇಟ್ ವೇ ಆಫ್ ಇಂಡಿಯಾ ಜಾಗ ಕರ್ಕೊಂಬಂದರು. ಅದಾದಮೇಲೆ ಮರೈನ್ ಡ್ರೈವ್ ಅದೊಂದು ಕಡೆ ಕರ್ಕೊಂಡೋಗಿದ್ರಷ್ಟೇ. ಸೊ ನಾವು ವಾದ ಮಾಡಿಬಿಟ್ಟು, ಇಲ್ಲ ನಾವು ಅಷ್ಟು ಪೇ ಮಾಡಲ್ಲ ಅಂತ ಹೇಳ್ಬಿಟ್ಟು ಕಮ್ಮಿನೇ ಪೇ ಮಾಡಿದ್ವಿ. 2500 ಹೇಳಿದ ಕಡೆ 1600ನ ನಾವು ಪೇ ಮಾಡಿದ್ವಿ ಆಫ್ಟರ್ ಆಲ್ ಬಾರ್ಗೇನ್. ಸೊ ಆ ಥರ ಇತ್ತು. ಆಮೇಲೆ ನಾವು ಹೋಗಿದ್ದು ಮುಂಬೈಲಿ ಎಲ್ಲೂ ಕೂಡ ಏನು ಎಂಟ್ರಿ ಟಿಕೆಟ್ಸ್ ಇರಲಿಲ್ಲ, ಎಲ್ಲ was free, free, free. Mumbai ಮಾತ್ರ ಮಸ್ತ್ ಮಜಾ ಮಾಡಿದ್ವಿ. ಆ್ಯಂಡ್ ಒನ್ ಥಿಂಗ್ ನಾವೇನಾದರೂ ಮಿಸ್ ಮಾಡಿದ್ವಿ ಅಂತಂದರೆ ಈ ಟ್ರಿಪ್ಪಲ್ಲಿ ನೈಟ್ ಲೈಫ್ ಆಫ್ ಮುಂಬೈ. ಯಾಕಂತಂದರೆ ನಮಗೆ ರಾತ್ರಿನೇ ಟ್ರೈನ್ ಇತ್ತು. We were like ಬೆಳಗ್ಗೆನೇ ಹೋಗೋಣ ಅಂತ, ಬಟ್ ನಮಗೆ ಬೆಳಗ್ಗೆ ಜನ್ರಲಲ್ಲಿ ಟ್ರೈನ್ಸ್ ಟಿಕೆಟ್ ಸಿಗ್ತಾಯಿತ್ತು. ಜನ್ರಲಲ್ಲಿ ಹೋಗೋದು it's typical ಕರ್ಮ. ಎಷ್ಟು ಕಷ್ಟ ಇರುತ್ತೆ ಅಂತಂದರೆ ನಿಲ್ಲಕ್ಕೂ ಕೂಡ ಜಾಗ ಇರಲ್ಲ, ಆ ಥರ ಇರುತ್ತೆ. ಯಾಕಂತಂದರೆ ನಾವು ಒಂದು ಟ್ರೈನ್ ಜರ್ನಿನ ಜನರಲಲ್ಲಿ ಅನುಭವಿಸಿದ್ವಿ, where from Mumbai to Solapur ನಾವು ಜನರಲಲ್ಲಿ ಬಂದಿದ್ದು, which was very very difficult. ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀವಿ. ಆ ಸೊಂಟ ಎಲ್ಲ ನೋವು ಬಂದ್ಬಿಟ್ಟಿತ್ತು. ಬರೀ ಕುತ್ಕೊಳ್ಳೋದಂತಂದರೆ just imagine, it was the worst part of our trip ಅಂತಂದರೆ ನಾವು ಜನರಲ್ ಟ್ರೈನಲ್ಲಿ ಜರ್ನಿ ಮಾಡಿದ್ದು. ಸೊ ಮುಂಬೈಯಿಂದ ಅಗೇನ್ ನಾವು ಸೋಲಾಪುರಿಗೆ 165 rupees general, 7 hours journey. And day 9 was complete train, train, train travelling. Solapur to Bangalore ನಮಗೆ ಕಾಸ್ಟ್ ಆಗಿದ್ದು 463 ರುಪೀಸ್. ಆ್ಯಂಡ್ ಊಟ ತಿಂಡಿ ಇದನ್ನೆಲ್ಲ ಮರ್ಜ್ ಮಾಡಿದ್ರೆ ಇಷ್ಟ ಆಗುತ್ತೆ. ಸೊ ಇಷ್ಟು ನಮ್ಮ ಕಾಸ್ಟ್ ಟ್ರಿಪ್ ಆಯಿತು, and which was very affordable. ಇಷ್ಟು ಕಮ್ಮಿಗೆ ನಾವು ಇಷ್ಟು ನಾಲ್ಕು ಸ್ಟೇಟ್ಸ್ನ ವಿಸಿಟ್ ಮಾಡ್ತೀವಿ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ ಫಾರ್ ಶ್ಯೂರ್.
ನಿಜವಾಗ್ಲೂ, which was very affordable. And ನನ್ನ ಫ್ರೆಂಡ್ಸ್ಗೂ ಕೂಡ thank you so much ಈ ಪ್ಲ್ಯಾನ್ನ ಇಷ್ಟೊಂದು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಕ್ಕೆ. ಲಿಟ್ರಲಿ ಜೈಪುರ್ ಜೈಪುರ್ ಅಂತಿದ್ವಿ, ಬಟ್ ಏನು ತಲೆ ಬುಡ ಏನೂ ಗೊತ್ತಿರಲಿಲ್ಲ, ಬಟ್ ಇಷ್ಟು ಚೆನ್ನಾಗಿ ಎಕ್ಸಿಕ್ಯೂಟ್ ಆಯಿತು. ಲೈಕ್ ಅದೇ ಹೇಳ್ತಿಲ್ವ, ನಾವು ಇಷ್ಟೊಂದು ಜಾಗ ವಿಸಿಟ್ ಮಾಡಿದ್ವಿ ಅಂತಂದರೆ ನನಗೆ ನಂಬಕ್ಕಾಗಲ್ಲ. ಸೊ ನಮ್ಮ ಮೇಜರ್ ಫ್ರೆಂಡ್ ಇದ್ದಿದ್ದು ChatGPT. ಒಂದು ಟ್ರಿಪ್ ಹೋಗ್ತೀವಿ ಅಂತಂದರೆ ಒಂದು ಸೆಟ್ ಆಫ್ ಫ್ರೆಂಡ್ಸಲ್ಲಿ ಎಲ್ಲ ಥರ ಸೆಟ್ ಆಫ್ ಪೀಪಲ್ ಕೂಡ ಇರ್ತಾರೆ ಆ ಥರ. ಸೊ ಮಸ್ತ್ ಮಜಾ ಮಾಡಿದ್ವಿ. This trip will be memorable for sure 2024ರಲ್ಲಿ. And ನೀವು ಏನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ನೋಡಿ, ಈ ಥರ ಪ್ಲ್ಯಾನ್ ಮಾಡಿ ಕಮ್ಮಿ ಬಜೆಟಲ್ಲಿ ಹೆಂಗೆ ಎಷ್ಟೊಂದು ಜಾಗನ explore ಮಾಡ್ಬೋದು ಅಂತ ಹೋಗಿ. It was complete fun. So ನಾನಿವಾಗ ನಿಮಗೆ ಕಾಸ್ಟ್ ಹೇಳಬೇಕಲ್ವ, ಎಷ್ಟು ಓವರಾಲ್ ಖರ್ಚಾಯಿತು ಅಂತ. ಎಕ್ಸಾಕ್ಟ್ಲಿ ನಮಗೆ ಅರೌಂಡ್ 13,000 ಆಯಿತು. So you people won't believe ಇಷ್ಟು ಕಮ್ಮಿ ಆಯಿತಾ ಹೆಂಗೆ ಅಂತ. ಸೊ ನಾನು ಹೇಳೋನಲ್ಲ, ಪ್ರತಿಯೊಂದು ಇನ್ ಡೀಟೇಲಾಗಿ ಯಾವನ್ನೂ ಹೈಡ್ ಮಾಡ್ದಲೆ ಫಿಲ್ಟರ್ಲೆಸ್ಸಾಗಿ ಹೇಳಿದ್ದೀನಿ. ಸೊ ಎಸ್, ಇಷ್ಟೇ ಗೈಸ್ ನಮ್ಮ ಟ್ರಿಪ್ನ ಜರ್ನಿ, ಹಾಗೆ ನಮ್ಮ ಬ್ಲೂ ಪ್ರಿಂಟ್ ಆಗಿರ್ಬೋದು ಅಥವಾ ಹೇಗೆಲ್ಲ plan ಮಾಡಿದ್ವಿ, ಹೇಗೆಲ್ಲ ಎಕ್ಸಿಕ್ಯೂಟ್ ಮಾಡಿದ್ವಿ ಅಂತ. So Gujarat Maharashtra was not in our plan, but it executed very lately, but it was yet cute and beautiful. ಅಷ್ಟೇ. ಒನ್ಸ್ ಅಗೇನ್ ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ. ಆ್ಯಂಡ್ ಆಲ್ಸೋ ಗೈಸ್, ಈ ವ್ಲಾಗಲ್ಲಿ ಇನ್ನೊಂದು ರಿವೀಲ್ ಮಾಡಬೇಕು ಏನಂತಂದರೆ, ನಾನು ಮತ್ತೆ ಟ್ರಿಪ್ ಹೋಗ್ತಿದ್ದೀನಿ out of Karnataka again, which is very unplanned. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಮತ್ತೆ ಟ್ರಿಪ್ ಹೋಗ್ತೀನಿ ಸದ್ಯಕ್ಕೆ ನಮ್ಮಮ್ಮ ಬಿಡ್ತಾರೆ ಅಂತ. ಬಟ್ ಕೆಲವು ಕಾರಣಾಂತರಗಳಿಂದ ಮತ್ತೆ ಟ್ರಿಪ್ಗೆ ಹೋಗ್ತಾ ಇದ್ದೀನಿ, ಏನು ಎತ್ತ. And this time I am going in flight. ತುಂಬಾ ಖುಷಿ ಇದೆ ಇದ್ರ ಬಗ್ಗೆ. ಸೊ ಆ ಜರ್ನಿನ ಖಂಡಿತವಾಗ್ಲೂ ನೆಕ್ಸ್ಟ್ ವ್ಲಾಗ್ಸಲ್ಲಿ ಹೇಳ್ತೀನಿ. ಸೊ ನೆಕ್ಸ್ಟು ಖಂಡಿತವಾಗ್ಲೂ ಯಾವಾಗ ಟ್ರಿಪ್ ಹೋಗ್ತೀನಿ ಅದೇ ಟೈಮಲ್ಲಿ ವ್ಲಾಗ್ಸ್ನ ಪಕ್ಕ ಪಕ್ಕ ಅಪ್ಡೇಟ್ ಮಾಡ್ತಾ ಇರ್ತೀನಿ, ನೀವೆಲ್ಲರೂ ನೋಡಿ. ಸೊ ಈ ವ್ಲಾಗ್ ಲೆಂತಿ ಆಗಿರ್ಬೋದು, ಬಟ್ ಯಾ ಓಕೆ ಗೈಸ್, ಇಲ್ಲಿಗೆ ಈ ವ್ಲಾಗ್ ನಮ್ಮಮ್ಮ ಅಲ್ಲಿ ನೋಡ್ಕೊಂಡು ನಗಾಡ್ತಾ ಇದ್ದಾರೆ ಗೈಸ್ ನನ್ನ. ಓಕೆ ಗೈಸ್, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮ್ಗೆಲ್ಲ ಮುಂದೆ ಕಾಣಿಸ್ಕೊಳ್ತೀನಿ. ಅಲ್ಲಿ ತನಕ thanks for watching. Signing off, MG Vlogs. Tada, bye bye, lots of love, bye bye.